ವಿಠಲ್ ಹೇರೂರವರು ಇದೇ ಜಿಲ್ಲಾ ಪಂಚಾಯತ್ ಕೆಳಗಡೆ ಇಲ್ಲಿತ್ತು ಡಿ ಸಿ ಆಫೀಸ್, ಮೊದಲ ಜಿಲ್ಲಾ ಪಂಚಾಯತ್ ಡಿ ಸಿ ಆಫೀಸ್ ಇತ್ತು. ಇಲ್ಲಿ ಕೆಳಗಡೆ ಸತತ ಎರಡೂವರೆ ವರ್ಷ ಧರಣಿ ಹಾಕಿದ್ರು. ಆ ಒಂದು ಸಂದರ್ಭದಲ್ಲಿ ಏನಾಗಿಬಿಡ್ತಪ್ಪ ಅಂದ್ರೆ ಇವತ್ತು ದೇವೇಗೌಡರು ಇವತ್ತ ಸಮಾವೇಶ ಮಾಡ್ತಾ ಇದ್ರು, ತಿಪ್ಪಣ್ಣ ಕಂಪ್ನೂರು ಇದ್ರು, ಎಲ್ಲರೂ ಸಮಾಜದ ಮುಖಂಡರು ಇದ್ರು. ಆ ಸಂದರ್ಭದಾಗ ಇವತ್ತು ಕೆಲವರು ಏನಪ್ಪ ಅಂದ್ರೆ ವಿಠಲ್ ಹೇರೂರ್ಜಿ ಅವರಿಗೆ ತಪ್ಪು ಮಾಹಿತಿ ನೀಡಿ, ತಪ್ಪು ಕಲ್ಪನೆಯನ್ನು ನೀಡಿ ಈ ಒಂದು ಸಮಾವೇಶ ಯಶಸ್ವಿ ಆಗಬಾರದು ಅಂತ ತಿಳ್ಕೊಂಡು ಕಪ್ಪು ಬಾವುಟ ತೋರಿಸ್ಲಿಕ್ಕೆ ತಯಾರು ಮಾಡಿದ್ರು. ಆ ತಯಾರಾದ ನಂತರ ಇವತ್ತು ವಿಠಲ್ ಹೇರೂರು ಅನಿವಾರ್ಯವಾಗಿ ಯಾವುದೋ ಒಂದು ಮಾಹಿತಿ ಕರೆಕ್ಟ್ ಅವರಿಗೆ ಮೋಸ ಆದಂಥ ಮಾತು ನಾವು ಈ ಸಮಾಜಕ್ಕೆ ಅವತ್ತು ಮೋಸ ಆಗ್ಯದಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇದ್ರ ವ್ಯವಸ್ಥೆ ಇಲ್ಲಿಗೆ ಬಂದು ಮುಟ್ಟದ. ಅವತ್ತು ಕಪ್ಪು ಬಾವುಟ ತೋರಿಸಿದ್ರು ಪ್ರಧಾನಮಂತ್ರಿ. ಕಪ್ಪು ಬಾವುಟ ತೋರಿಸ್ತಾ ಅವ ಯಾವಾಗ ನಿಮಗೆ ಎಷ್ಟೇ ಕೊಡ್ಲಕ್ಕೆ ಡಿಕ್ಲೇರ್ ಮಾಡ್ಲಿಕ್ಕೆ ಸಮಾವೇಶ ಮಾಡಿ ಡಿಕ್ಲೇರ್ ಮಾಡ್ಲಿಕ್ಕೆ ಬಂದಾರ, ಅವತ್ತು ಕಪ್ಪು ಬಾವುಟ ತೋರಿಸಿದ್ರು. ಅವತ್ತು ಅವ್ರ ಕೈ ಬಿಟ್ಟರು. ಅವತ್ತೇ ಆಗಬೇಕಾದ ಎಷ್ಟಿ ಅವ್ರ ಕೈ ಬಿಟ್ಟು ಸಲುವಾಗಿ ಇವತ್ತು ಇಪ್ಪತ್ತು ವರ್ಷ ಆಯ್ತು. ಈಗ ಇಲ್ಲಿವರೆಗೂ ನಾವು ಸಮಾಜ ಅನ್ಯಾಯ ಆಗ್ತಾ ಇದೆ, ಸಮಾಜಕ್ಕೆ ಒಂದು ವ್ಯವಸ್ಥಿತ ವ್ಯವಸ್ಥೆ ಇಲ್ಲ, ಇಂಥ ಒಂದು ಅನ್ಯಾಯ ಆಗ್ಯದ. ಯಾವಾಗ ಸರ್ಕಾರ ನಮಗೆ ಸ್ಪಂದನೆ ಮಾಡಕ್ಕೆ ಬರ್ತದ ಅವತ್ತು ಕಪ್ಪು ಬಾವುಟ ತೋರಿಸಿ ಅನ್ಯಾಯ ಆಯಿತು. ಇವತ್ತು ಏನಪ್ಪಾ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಹೋರಾಟ ಮಾಡಕ್ಕೆ ತಯಾರಾಗ್ಯಾರ ಇವರು. ಇವ್ರು ಏನು ತಯಾರಾಗ್ಯಾರ, ಇವರು ಎಂದೂ ಹೋರಾಟ ಮಾಡೋದ್ರಲ್ಲ ಸಮಾಜ ಪರವಾಗಿ. ಇವತ್ತು ನಾವು ಕೂಡ ಅದರಲ್ಲಿ ಭಾಗವಹಿಸಿದ್ವಿ, ನಾನು ಕೂಡ ಅದರಲ್ಲಿ ಇದ್ದೇನೆ. ಇವತ್ತು ಶಿವಕುಮಾರ್ ನಾಟಿಕಾರ್ ಇರ್ಬೋದು, ಶೋಭಾ ಬಾಣಿ ಇರ್ಬೋದು, ಇವ್ರು ಎಂದೂ ಕೂಡ ಈ ಸಮಾಜ ಎಸ್ ಟಿ ಸಲುವಾಗಿ ಯಾವತ್ತೂ ಒಂದು ಅರ್ಜಿ ಕೊಟ್ಟವರಲ್ಲ. ಇವರಿಗೆ ಸಮಾಜದ ಎಸ್ ಟಿ ವಿಷಯ ಮಾತಾಡೋಕ್ಕೆ ನೈತಿಕತೆ ಇಲ್ಲ.